ನಮಸ್ತೆ ವೀಕ್ಷಕರೇ, ನಾನು ರಾಘವೇಂದ್ರ. ಏನಪ್ಪ ನಮಸ್ತೆ ಅಂದ್ಕೊಂಡು ಆ ಕಡೆ ಈ ಕಡೆ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಿದ್ದೀರಾ? ಹೌದು, ಅದಕ್ಕೂ ಒಂದು ಕಾರಣವಿದೆ. ನಾವಿಂದು ಇರೋದು ಉದ್ಯಾನವನದಲ್ಲಿ, Saalu Marada Thimmakka ಉದ್ಯಾನವನ. ಇದು ಇರೋದು TAPMI Campus ಬಳಿ, Badagabettu, ಮಣಿಪಾಲ್, ಉಡುಪಿ ಜಿಲ್ಲೆ, ಕರ್ನಾಟಕ.
Saalu Marada Thimmakka ಇವರು ಕರ್ನಾಟಕದ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನಲ್ಲಿ ಹುಲಿಕಲ್ ಮತ್ತು ಕುದೂರು ನಡುವಿನ ನಾಲ್ಕು ಕಿಲೋಮೀಟರ್ ಹೆದ್ದಾರಿಯುದ್ದಕ್ಕೂ ಮುನ್ನೂರ ಅರವತ್ತೈದು ಆಲದ ಮರಗಳನ್ನು ನೆಟ್ಟು ಮಕ್ಕಳಂತೆ ಪೋಷಿಸಿರುತ್ತಾರೆ. ಈ ಸೇವೆಯನ್ನು ಗುರುತಿಸಿ ಅರಣ್ಯ ಇಲಾಖೆಯು ಉದ್ಯಾನಗಳಿಗೆ ಇವರ ಹೆಸರನ್ನು ನೀಡಿ ಗೌರವಿಸಿದೆ. ಈ ಸಸ್ಯೋದ್ಯಾನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಆರು ಮೂವತ್ತರವರೆಗೆ ತೆರೆದಿರುತ್ತೆ. ಹಾಗೆಯೇ ಸೋಮವಾರದ ದಿನ ರಜೆ ದಿನವಾಗಿದೆ. ಐದು ವರ್ಷದ ಕೆಳಗಿನ ಮಕ್ಕಳಿಗೆ ಉಚಿತ ಪ್ರವೇಶ, ಐದರಿಂದ ಹನ್ನೆರಡು ವರ್ಷದ ಒಳಗಿನ ಮಕ್ಕಳಿಗೆ ಹತ್ತು ರೂಪಾಯಿಗಳು ಹಾಗೂ ಹನ್ನೆರಡು ವರ್ಷದಿಂದ ಮೇಲಿನವರಿಗೆ ಇಪ್ಪತ್ತು ರೂಪಾಯಿಗಳ ಪ್ರವೇಶ ಶುಲ್ಕವನ್ನು ವಿಧಿಸುತ್ತಾರೆ.
ಇದು ಕೇವಲ ಉದ್ಯಾನವನವಲ್ಲ, ಇದು ಒಂದು ಪರಿಸರದ ಜ್ಞಾನ ಭಂಡಾರವೇ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂದ್ರೆ ಒಮ್ಮೆ ನೀವು ಇದರ ಒಳಗೆ ಕಾಲಿಟ್ರೆ ಪರಿಸರ ದೇಗುಲಕ್ಕೆ ಕಾಲಿಟ್ಟಿದ್ದೇವೆ ಎಂಬಂತ ಅನುಭವ ನಿಮಗೆ ಆಗುತ್ತೆ. ಸುತ್ತಮುತ್ತಲಿನ ವಾತಾವರಣವಿರಬಹುದು, ಅವರು ಬೆಳೆಸಿರುವಂಥ ಸಸ್ಯಗಳಿರ್ಬೋದು, ಇಲ್ಲಿ ಇರುವಂಥ ಕ್ರಿಯಾಶೀಲತೆ ಇರಬಹುದು, ಪ್ರತಿಯೊಂದು ವಿಚಾರಗಳ ಬಗ್ಗೆ, ಕರ್ನಾಟಕದ ಸಂಸ್ಕೃತಿಯ ಬಗ್ಗೆ, ಕರಾವಳಿ ಪ್ರದೇಶದ ವಿಶೇಷತೆಗಳ ಬಗ್ಗೆ, ಅಲ್ಲದೆ ಈ ಪ್ರಪಂಚದಲ್ಲಿನ ಅದೆಷ್ಟೋ ಪ್ರಾಣಿ ಪಕ್ಷಿಗಳ ವಿಚಾರಗಳ ಬಗ್ಗೆ, ಕ್ರಿಮಿಕೀಟಗಳ ವಿಶೇಷತೆಗಳ ಬಗ್ಗೆ, ಹಾಗೆಯೇ ನಮ್ಮಲ್ಲಿ ಸುತ್ತಮುತ್ತಲೂ ನಾವು ಕಾಣಸಿಗುವಂಥ ಸಸ್ಯಗಳನ್ನ ಗುರುತಿಸುವಂತ ಹಾಗೂ ಆ ಸಸ್ಯಗಳ ಆಯುರ್ವೇದಿಕ್ ಉಪಯೋಗಗಳೇನು, ನಮ್ಮ ಮನೆಯ ಸುತ್ತಮುತ್ತಲೂ ನಾವು ಕಂಡು ಕಿತ್ತು ಬಿಸಾಡುವಂಥ ಸಸ್ಯಗಳಲ್ಲಿ ಕೂಡ ಎಷ್ಟೊಂದು ಒಳ್ಳೆಯ ಅದ್ಭುತವಾದಂಥ ಶಕ್ತಿ ಇದೆ ಎಂಬುದನ್ನ ನಾವು ಇಲ್ಲಿ ತಿಳಿದುಕೊಂಡು ಹೋಗೋದಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲಿ ನಿಮಗೆ ಎಲ್ಲಾ ರೀತಿಯ ವಿಶೇಷತೆಗಳನ್ನ, ವಿಚಾರಗಳನ್ನ ತಿಳಿದುಕೊಳ್ಳುವಂತ ಒಂದು ಆಪರ್ಚುನಿಟಿ ಇದೆ. ದಯವಿಟ್ಟು ಒಮ್ಮೆ ಇಲ್ಲಿಗೆ ಸಾಧ್ಯವಾದರೆ ಭೇಟಿ ನೀಡಿ. ನಾನು ಕೂಡ ನನ್ನ ಕೈಲಾದಷ್ಟು ಕವರ್ ಮಾಡುವಂತ, ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದೇನೆ. ಇನ್ನು ಹೆಚ್ಚಿನ ವಿಚಾರಗಳನ್ನ ತಿಳಿದುಕೊಳ್ಳಬೇಕು, ಎಲ್ಲ ವಿಚಾರಗಳನ್ನ ನೀವು ನೇರವಾಗಿ ಕಣ್ತುಂಬಿಕೊಳ್ಳಬೇಕು ಎಂಬ ಆಸಕ್ತಿ ಇರುವವರು ಇಲ್ಲಿಗೆ ಒಮ್ಮೆ ಭೇಟಿ ನೀಡಿ ಈ ಸಾಲುಮರದ ತಿಮ್ಮಕ್ಕನವರ ಕನಸಿನ ಪರಿಸರದ ದೇಗುಲವನ್ನ ಒಮ್ಮೆ ಭೇಟಿ ಕೊಟ್ಟು ಹೋಗಿ. ಧನ್ಯವಾದಗಳು. ದಯವಿಟ್ಟು ಕೊನೆಯ ತನಕ ಈ ವಿಡಿಯೋವನ್ನ ನೋಡಿ, ಇದರ ಸತ್ವಗಳನ್ನ ನಿಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳಿ.
ಇಲ್ಲಿ ನಮಗೆ ನಮ್ಮ ಸುತ್ತಮುತ್ತಲೂ ಕಂಡುಬರುವ ಸಸ್ಯಗಳ ಹಾಗೂ ಅದರ ಉಪಯೋಗಗಳ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನವನ್ನು ಕರ್ನಾಟಕ ಸರ್ಕಾರ ನಮಗೆ ಮಾಡಿದೆ. ಇವೆಲ್ಲವನ್ನ ನಾವು ನಮ್ಮ ಮನೆಯ ಸುತ್ತಮುತ್ತ ಬೆಳೆಯುತ್ತೇವೆ. ಆದರೆ ಹೆಚ್ಚಿನ ಜನರಿಗೆ ಅದರ ಮಹತ್ವವೇನು, ಅದರ ಆಯುರ್ವೇದಿಕ್ ಗುಣಗಳೇನು ಎಂಬುದು ತಿಳಿದಿರುವುದಿಲ್ಲ. ಆದರೆ ಇಲ್ಲಿ ನೀವು ಒಮ್ಮೆ ಭೇಟಿ ನೀಡಿ ಹೋದರೆ ಅದೆಲ್ಲವನ್ನ ನಿಮ್ಮ ಮನಸ್ಸಿಗೆ ಕರಗತ ಮಾಡಿಕೊಂಡು ಹೋಗಬಹುದು. ಆಯುರ್ವೇದದಿಂದ ಅದೆಷ್ಟೋ ಆರೋಗ್ಯದ ಫಲಗಳನ್ನು ನೀವು ಪಡೆದುಕೊಳ್ಳಬಹುದು. ಅದೊಂದೇ ಅಲ್ಲ, ಹಲವಾರು ರೀತಿಯ ಪ್ರಾಣಿ ಪಕ್ಷಿಗಳನ್ನು ನಾವು ನೋಡುತ್ತಲೇ ಇದ್ದೇವೆ. ಈ ರೀತಿಯಾದಂಥ ಕೊಡತಿ ಹುಳು ಇರಬಹುದು, ಪೀಟಿ ಎಂದು ಕರೆಯಲ್ಪಡುವ ಪ್ರತಿಯೊಂದು ಸಣ್ಣ ಸಣ್ಣ ಜೀವಿಗಳಿಗೂ ಕೂಡ ಅದರದೇ ಆದಂಥ ವೈಶಿಷ್ಟ್ಯಗಳಿವೆ, ವಿಶೇಷತೆಗಳಿವೆ. ಆ ವಿಶೇಷತೆಗಳನ್ನು, ವೈಶಿಷ್ಟ್ಯಗಳನ್ನು ಬಿಂಬಿಸುವಂಥ, ತೋರಿಸುವಂಥ ಎಲ್ಲ ಕೆಲಸವನ್ನು ನಮಗೆ ಇವರು ಮಾಡಿದ್ದಾರೆ. ಇದು ಬಹಳ ಉಪಯೋಗಕಾರಿ ಎಂಬುದು ನನ್ನ ಅಭಿಪ್ರಾಯ. ನಾವು ಇದನ್ನು ಇಂಟರ್ನೆಟ್ಗಳಲ್ಲಿಯೂ ಕಂಡುಕೊಳ್ಳಬಹುದು. ಆದರೆ ನೀವು ಒಮ್ಮೆ ಯೋಚಿಸಿ ನೋಡಿ, ಇವೆಲ್ಲ ವಿಚಾರಗಳನ್ನು ಅದರಲ್ಲಿ ಸರ್ಚ್ ಮಾಡಿ ನೋಡುವಷ್ಟು ಪೇಷನ್ಸ್ ಯಾರಿಗಿದೆ? ಇಲ್ಲಿ ಆದರೆ ಒಮ್ಮೆ ನೀವು ಬಂದರೆ, ಕಣ್ಣು ತೆರೆದಿರಿ ಅಂತಾದರೆ ನಿಮ್ಮ ಕಣ್ಣ ಮುಂದೆ ಇವೆಲ್ಲವೂ ಬಿಂಬಿತವಾಗುತ್ತೆ. ಬೇರೆ ಯಾವುದೇ ಅಡೆತಡೆಗಳಿಲ್ಲದೆ ಇವೆಲ್ಲವನ್ನ ನಿಮಗೆ ಮನದಟ್ಟು ಮಾಡಿಕೊಡುವಂಥ ಕಾರ್ಯವನ್ನು ಇಲ್ಲಿ ಮಾಡಲಾಗಿದೆ. ಆದ್ದರಿಂದ ಇಂತಹ ತಾಣಗಳಿಗೆ ನೀವು ಭೇಟಿ ನೀಡಿ ನಿಮ್ಮ ಮಕ್ಕಳನ್ನು ಇಲ್ಲಿಗೆ ಕರೆತನ್ನಿ. ಏಕೆಂದರೆ ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಉದ್ಯಾ ಉದ್ಯಾನವನಗಳಿಗೆ ಹೋಗುವುದಾಗಲಿ ಅಥವಾ ಅಲ್ಲಿ ಇಲ್ಲಿ ಆಟವಾಡುವುದಾಗಲಿ ಎಲ್ಲವನ್ನ ಕ್ರಮೇಣವಾಗಿ ಕಡಿಮೆ ಮಾಡುತ್ತಾ ಬಂದಿದ್ದಾರೆ. ಅಂತಹ ಮಕ್ಕಳ ಮನಸ್ಸಿಗೆ ಇಂತಹ ಒಂದು ವಿಚಾರ ತಾಣಗಳು ಬಹಳ ಅದ್ಭುತವಾದಂಥ ಬದಲಾವಣೆಗಳನ್ನು ಕೊಡುತ್ತವೆ. ಇಲ್ಲಿ ಕಂಡುಬರುವ ಒಂದೊಂದು ದೃಶ್ಯಗಳು ಕೂಡ ಮನೋಹಕವಾದದ್ದು. ಕಲೆಗಾರನ ಕೈಕುಂಚದಲ್ಲಿ ಮೂಡಿ ಬಂದಿರುವಂಥ ವಿಚಿತ್ರ ರೀತಿಯ ಪ್ರಾಣಿ ಪಕ್ಷಿಗಳನ್ನು ಅದೇ ರೀತಿಯಾಗಿ ಬಿಂಬಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಕಲೆಗಾರನ ಕಾರ್ಯದಕ್ಷತೆಗೆ ನಾವೆಲ್ಲರೂ ಶಿರಬಾಗಿ ನಮಿಸಲೇಬೇಕಾಗುತ್ತೆ. ಇಲ್ಲಿ ತನ್ನ ಕೈಚಳಕವನ್ನು ತೋರಿರುವಂಥ ಕಲೆಗಾರನನ್ನು ಮುಕ್ತ ಧ್ವನಿಯಿಂದ ಶ್ಲಾಘಿಸಲೇಬೇಕು. ಇಲ್ಲಿ ನೋಡುವಂಥ ಒಂದೊಂದು ಪ್ರಾಣಿಗಳು ಕೂಡ ನಿಜವಾಗಿಯೂ ಜೀವಂತ ಪ್ರಾಣಿಯೇ ಇಲ್ಲಿ ನಿಂತಿದೆಯೇನೋ ಎಂಬಂತೆ ಭಾಸವಾಗುವಂತೆ ಅಷ್ಟು ಸುಂದರವಾದ ಕೈಚಳಕವನ್ನು ಮೂಡಿಸಿದ್ದಾರೆ.
ನಮ್ಮ ಸುತ್ತಮುತ್ತಲೂ ಅದೆಷ್ಟೋ ಪ್ರಾಣಿ ಪಕ್ಷಿಗಳು ಇವೆ. ನಾವು ಪ್ರತಿದಿನ ಅವನ್ನ ನೋಡುತ್ತಿರುತ್ತೇವೆ. ಆದರೆ ಅದರ ಬಗೆಗಿನ ವಿಶೇಷತೆಗಳನ್ನು ನಾವು ಹೆಚ್ಚಿನದಾಗಿ ತಿಳಿದುಕೊಂಡಿರುವುದಿಲ್ಲ. ಅವೆಲ್ಲ ವಿಚಾರಗಳನ್ನು, ವಿಶೇಷತೆಗಳನ್ನು ನಮಗೆ ತಿಳಿಸಿಕೊಡುವಂಥ ಕಾರ್ಯವನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಕೇವಲ ಮಕ್ಕಳಿಗಾಗಿಯೇ ಅಡ್ವೆಂಚರಸ್ ಆಟದ ವ್ಯವಸ್ಥೆಯನ್ನು ಕೂಡ ಈ ಉದ್ಯಾನವನದ ಒಳಗೆ ಮಾಡಲಾಗಿದೆ. ಅದರ ಜೊತೆ ಜೊತೆಯಲ್ಲೇ ನಮ್ಮ ಸುತ್ತಮುತ್ತಲಿನ ಪಕ್ಷಿಗಳ ಬಗೆಗಿನ ವಿಚಾರಗಳನ್ನು, ವೈಶಿಷ್ಟ್ಯಗಳನ್ನು ಕೂಡ ಬಿಂಬಿಸಲಾಗಿದೆ. ಇಲ್ಲಿ ಹಸಿರು ಕರ್ನಾಟಕದ ನಕ್ಷೆಯನ್ನು ಕೂಡ ನಮ್ಮ ಮುಂದೆ ಚಿತ್ರಿಸಿ ಇಡಲಾಗಿದೆ. ಒಂದಲ್ಲ ಎರಡಲ್ಲ, ಹಲವು ರೀತಿಯ ವೈಶಿಷ್ಟ್ಯಗಳನ್ನು, ಬಹಳ ಮನಮೋಹಕ ನೋಟಗಳನ್ನು ನೀವು ಇಲ್ಲಿ ನೋಡಿಕೊಂಡು ಹೋಗಬಹುದು. ಇದನ್ನು ವರ್ಣಿಸುತ್ತಾ ಹೋದರೆ ಇಡೀ ದಿನವೇ ಸಾಲುವುದಿಲ್ಲ. ಧನ್ಯವಾದಗಳು ವೀಕ್ಷಕರೇ. ಸಾಧ್ಯವಾದರೆ ನಿಮ್ಮ ಫ್ಯಾಮಿಲಿಯವರ ಜೊತೆಗೂಡಿ ಒಮ್ಮೆ ಇಲ್ಲಿಗೆ ಭೇಟಿ ಕೊಡಿ. ಹಾಗೆಯೇ ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮವರಿಗೆ ಶೇರ್ ಮಾಡಿ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಕಾಡು ಬೆಳೆಸಿ, ನಾಡು ಉಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.